ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗಿದ್ದ ಹುಬ್ಬಳ್ಳಿ ಅಂಜುಮನ್ ಇ ಇಸ್ಲಾಮಿ ಸಂಸ್ಥೆಯ ಆಡಳಿತ ಮಂಡಳಿ ಆಯ್ಕೆಗೆ ಪೂರ್ವ ನಿಗದಿಯಂತೆ ನಿನ್ನೆ ಭಾನುವಾರ ಚುನಾವಣೆ ನಡೆದಿದ್ದು, ಚುನಾವಣೆ ನಂತರ ಮಾಜಿ ಸಚಿವ ಎಂಎಂ ಹಿಂಡಸಗೇರಿಯವರ ಬಣ ಮೇಲುಗೈ ಸಾಧಿಸಿದೆ. ಹುಬ್ಬಳ್ಳಿ ನಗರದ ಘಂಟಿಕೇರಿಯ ನೆಹರು ಕಾಲೇಜಿನಲ್ಲಿ ಭಾನುವಾರ ಬೆಳಿಗ್ಗೆ ಎಂಟರಿಂದಲೇ ಮತದಾನ ಪ್ರಕ್ರಿಯೆ ಪ್ರಾರಂಭಗೊಂಡು ಸಂಜೆ ಐದರವರೆಗೂ ಮತದಾನ ಮುಂದುವರೆಯಿತು. ನಂತರ ಮತ ಎಣಿಕೆ ಪ್ರಾರಂಭವಾಗಿ ಮಧ್ಯರಾತ್ರಿ ವೇಳೆಗೆ ಸ್ಪಷ್ಟ ಫಲಿತಾಂಶ ಹೊರಬಿತ್ತು. ಇನ್ನು ಟ್ರ್ಯಾಕ್ಟರ್ ಚಿಹ್ನೆಯಡಿ ಸ್ಪರ್ಧೆ ನಡೆಸಿದ ಹಿಂಡಸಗೇರಿಯವರ ಬಣ ಈ ಬಾರಿ ಅಂಜುಮನ್ ಸಂಸ್ಥೆಯಲ್ಲಿ ಆಡಳಿತ ಹಿಡಿಯಲಿದೆ. ಇಲ್ಲಿ ಅಧ್ಯಕ್ಷರಾಗಿ ಎಂಎಂ ಹಿಂಡಸಗೇರಿಯವರು ಚುಕ್ಕಾಣಿ ಹಿಡಿದಿದ್ದರೆ, ಇತ್ತ ಉಪಾಧ್ಯಕ್ಷರಾಗಿ ಇತ್ತ ಉಪಾಧ್ಯಕ್ಷರಾಗಿ ಅತ್ತಾರ್ ಅಬ್ದುಲ್ ಖಾದರ್ ಅಲ್ಲಾ ಬಕ್ಷಕ್, ಕಾರ್ಯದರ್ಶಿಯಾಗಿ ಹಳವೂರು ಬಶೀರ್ ಅಹಮದ್ ಅಲ್ಲಾ ಬಕ್ಷಕ್ ಸೇರಿ ವಿವಿಧ ಸ್ಥಾನಕ್ಕೆ ಹಿಂಡಸಗೇರಿ ಬಣದವರು ಆಯ್ಕೆಗೊಂಡಿದ್ದಾರೆ. ವಿಶೇಷವೆಂದರೆ ಎಂಎಂ ಹಿಂಡಸಗೇರಿಯವರು ಇದೀಗ ಮೂರನೇ ಬಾರಿ ಅಂಜುಮನ್ ಸಂಸ್ಥೆಯ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದು ಬೆಂಬಲಿಗರಿಗೆ ಸಂತಸವನ್ನುಂಟು ಮಾಡಿದೆ. ಇನ್ನು ಚುನಾವಣೆ ಫಲಿತಾಂಶ ಹೊರಬೀಳುತ್ತಿದ್ದಂತೆ ಮಾಜಿ ಸಚಿವ ಹಿಂಡಸಗೇರಿ ಬಣದ ಅಭ್ಯರ್ಥಿಗಳು, ಬೆಂಬಲಿಗರು ಪರಸ್ಪರ ಗುಲಾಲು ಎರಚಿ ಸಂಭ್ರಮಿಸಿದ್ರು. ಅಲ್ಲದೆ ಪಟಾಕಿ ಸಿಡಿಸಿ, ಹೂಮಾಲೆ ಹಾಕಿ ವಿಜಯೋತ್ಸವ ಆಚರಿಸಿದ್ರು. Nine live news, Hubballi.